ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಸೋಷಿಯಲ್ ಮೀಡಿಯಾ ಅನ್ನೋ ಯುಗ ಸ್ಟ್ರಾಂಗ್ ಆದಮೇಲೆ ನೂರಾರು ಜನರ ಬದುಕು ಬದಲಾಗಿ ಹೋಗಿದೆ. ಸೋಷಿಯಲ್ ಮೀಡಿಯಾ ಮೂಲಕವೇ ತಿಂಗಳಿಗೆ ಲಕ್ಷ ಲಕ್ಷ ದುಡಿಯೋರಿದ್ದಾರೆ. ಹತ್ತರಿಂದ ಇಪ್ಪತ್ತು ಸಾವಿರ ಸಂಬಳಕ್ಕೆ ತಿಂಗಳ ಕೊನೆಯಲ್ಲಿ ಕೈ ಚಾಚಿಕೊಂಡು ಇರ್ತಾ ಇದ್ದವರು ಇವತ್ತು ಲಕ್ಷ ಲಕ್ಷ ದುಡಿತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ದುಡ್ಡು ಮಾಡೋದು ಅಂದ್ರೆ ರಮ್ಮಿ ಆಡೋದ್ರಿಂದ ಅಲ್ಲ, ಈ ರೀಲ್ಸ್, ಆ್ಯಡ್, ಯೂಟ್ಯೂಬ್ ವಿಡಿಯೋಗಳಿಂದ. ಆತ್ಮೀಯರೇ, ನಟಿ ನಿವೇದಿತಾ ಬಗ್ಗೆ ನಮಗೆ ನಿಮಗೆಲ್ಲ ಗೊತ್ತೇ ಇದೆ. ಆರೇಳು ತಿಂಗಳ ಹಿಂದೆ ಗಾಯಕ ಚಂದನ್ ಶೆಟ್ಟಿಯಿಂದ ಡಿವೋರ್ಸ್ ಪಡೆದ ನಟಿ ನಿವೇದಿತಾ ಒಬ್ಬಂಟಿ ಬದುಕು ನಡೆಸ್ತಿದ್ದಾರೆ. ಇಂಥ ಹೊತ್ತಲ್ಲೇ ಒಂದು ಪ್ರಶ್ನೆ ಎದ್ದಿದೆ, ನಟಿ ನಿವೇದಿತಾ ಗೌಡ ಮಾಡ್ತಿರೋ ಕೆಲಸ ಏನು, ತಿಂಗಳಿಗೆ ಎಷ್ಟು ಹಣ ಸಂಪಾದನೆ ಮಾಡ್ತಾರೆ ಅಂತ ಬಹುತೇಕರಲ್ಲಿ ಪ್ರಶ್ನೆ ಮೂಡಿದೆ. ಹೀಗಾಗಿ ನಾವಿವತ್ತು ಈ ವಿಡಿಯೋದಲ್ಲಿ ಇದಕ್ಕೊಂದು ಕ್ಲಾರಿಟಿ ಕೊಡೋ ಕೆಲಸ ಮಾಡ್ತೀವಿ. ನಟಿ ನಿವೇದಿತಾಗೆ ಆದಾಯದ ಮೂಲ ಯಾವುದು, ಯಾವ್ಯಾವ ಕೆಲಸದಿಂದ ಎಷ್ಟೆಷ್ಟು ಹಣ ಬರುತ್ತೆ, ಸದ್ಯಕ್ಕೆ ಯಾವ್ಯಾವ ಕೆಲಸ ಮಾಡ್ತಿದ್ದಾರೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ ಕಿರುತೆರೆಯ ಬಾರ್ಬಿ ಡಾಲ್ ಬಿಗ್ ಬಾಸ್ ಸ್ಪರ್ಧೆ ನಿವೇದಿತಾ ಗೌಡ ಸದ್ಯಕ್ಕಂತೂ ನೆಗೆಟಿವ್ ಕಮೆಂಟ್ಗಳ ಮೂಲಕವೇ ಸುದ್ದಿಯಾಗ್ತಾ ಇದ್ದಾರೆ. ಯಾವಾಗ ಮನೆಯಲ್ಲಿ ನೆಮ್ಮದಿ ಹಾಳಾಯಿತು ಅಂದಿನಿಂದ ನಿವೇದಿತಾ ಗೌಡ ಯೂಟ್ಯೂಬ್ನಿಂದ ಸ್ವಲ್ಪ ದೂರ ಉಳಿದು ಬಿಟ್ರು. ತಾವು ಅನುಭವಿಸ್ತಾ ಇದ್ದ ಕಿರುತೆರೆ ಕಾರ್ಯಕ್ರಮಗಳಿಂದ ದೂರ ಸರಿದು ಬಿಟ್ರು. ರೀಲ್ಸ್ ಮೇಲೆ ರೀಲ್ಸ್ ಮಾಡೋದು ಬಿಟ್ರೆ ಬೇರೆಲ್ಲೂ ಕಾಣಿಸ್ತಾ ಇರಲಿಲ್ಲ. ಚಂದನ್ ಜೊತೆ ಇದ್ದಾಗಲೂ ಕೊಂಕು ಮಾತನಾಡಿದವರೇ ಹೆಚ್ಚು. ಚಂದನ್ ಹಣ ಮಾಡಿಟ್ಟಿದ್ದಾನೆ, ಅದನ್ನೇ ಖರ್ಚು ಮಾಡಿಕೊಂಡು ಆರಾಮಾಗಿದ್ದಾಳೆ ಅಂತಾನೆ ಬಹುತೇಕರು ಟ್ರೋಲ್ ಮಾಡಿದ್ರು. ಯಾವಾಗ ಡಿವೋರ್ಸ್ ಕನ್ಫರ್ಮ್ ಆಯಿತು, ನಿವೇದಿತಾ ಮತ್ತೆ ತಮ್ಮ ಸ್ವಂತ ಕಾಲಿನ ಮೇಲೆ ನಿಂತು ದುಡಿಯೋದಕ್ಕೆ ಶುರು ಮಾಡಿದ್ದಾರೆ. ಆತ್ಮೀಯರೇ, ನಿವೇದಿತಾ ಮೂಲತಃ ಮೈಸೂರಿನವರು. ತಂದೆ ಮನೆಯಲ್ಲಿ ತುಂಬಾ ಅನುಕೂಲಸ್ಥರು. ಹಾಗಂದ ಮಾತ್ರಕ್ಕೆ ನಿವೇದಿತಾರನ್ನ ಸಂಭಾಳಿಸೋದು ಅಷ್ಟು ಈಸಿ ಅನ್ಕೋಬೇಡಿ. ಯಾಕಂದ್ರೆ ನಿವೇದಿತಾ ಸಿಕ್ಕಾಪಟ್ಟೆ ಹೈಫೈ. ನಿವೇದಿತಾ ಧರಿಸೋದು ಬ್ರ್ಯಾಂಡೆಡ್ ಬಟ್ಟೆಗಳನ್ನೇ, ಹಾಕೋದು ಬ್ರ್ಯಾಂಡೆಡ್ ಚಪ್ಪಲಿಗಳನ್ನೇ. ಅಷ್ಟೇ ಯಾಕೆ, ತಿನ್ನೋದು ಸಹ ಸ್ಟಾರ್ ಹೋಟೆಲ್ನಲ್ಲಿ. ಇಷ್ಟೊಂದು ಖರ್ಚು ಮಾಡ್ತಿರೋದ್ರಿಂದಲೇ ನಿವೇದಿತಾ ಅವರ ದುಡಿಮೆ ಏನು ಅಂತ ನೆಟ್ಟಿಗರು ಹುಡುಕಾಡ್ತಿರೋದು. ಆತ್ಮೀಯರೇ, ನಿವೇದಿತಾ ಗೌಡ ಬಿಗ್ ಬಾಸ್ ಸೀಸನ್ ಐದಕ್ಕೆ ಕಾಲಿಡುವ ಮುನ್ನ ಡಬ್ ಸ್ಮ್ಯಾಶ್, ಮ್ಯೂಸಿಕಲಿ ಮತ್ತು ಟಿಕ್ ಟ್ಯಾಕ್ ಅನ್ನೋ ಆ್ಯಪ್ನಲ್ಲಿ ಮಿಂಚ್ತಾ ಇದ್ರು. ಹತ್ತೊಂಬತ್ತು ವರ್ಷದ ಈ ಹುಡುಗಿ ನೋಡೋದಕ್ಕೆ ಬಾರ್ಬಿ ಡಾಲ್ ರೀತಿ ಇದ್ದಾರೆ ಅಂತ ತುಂಬಾ ಜನ ಇಷ್ಟಪಟ್ಟಿದ್ರು. ಹೀಗಾಗಿ ಬಿಗ್ ಬಾಸ್ ಆಫರ್ ಕೂಡ ಮನೆ ಬಾಗಿಲಿಗೆ ಹೊಡ್ಕೊಂಡು ಹೋಗಿತ್ತು. ಆಗ ಬಿಗ್ ಬಾಸ್ನಲ್ಲಿ ವಾರದ ಲೆಕ್ಕದಲ್ಲಿ ಪೇಮೆಂಟ್ ಮಾಡ್ತಾ ಇದ್ರು. ನೂರು ದಿನಕ್ಕೂ ಮೂರ್ನಾಲ್ಕು ದಿನ ಕಡಿಮೆ ಅಂದ್ರೆ ಫಿನಾಲೆ ವಾರ ಮುಟ್ಟಿ ಹೊರ ಬಂದಿದ್ರು ನಿವೇದಿತಾ ಗೌಡ. ಅಲ್ಲಿಗೆ ಬಿಗ್ ಬಾಸ್ ಕಾರ್ಯಕ್ರಮದ ದೊಡ್ಡ ಮೊತ್ತ ನಿವೇದಿತಾ ಕೈ ಸೇರಿತ್ತು. ಆತ್ಮೀಯರೇ, ನಿವೇದಿತಾಗೆ ಬಿಗ್ ಬಾಸ್ನಿಂದ ಮಾತ್ರ ಸಂಭಾವನೆ ಬಂದಿದ್ದು.
ಅಲ್ಲಿ ಮಾತ್ರ ದುಡ್ಡು ಮಾಡಿದ್ದು ಅಂದ್ಕೋಬೇಡಿ. ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಇವರು ಹಾಕ್ತಾ ಇದ್ದ ಬಟ್ಟೆಗಳೆಲ್ಲವೂ ಕೊಲ್ಯಾಬ್ಗಳೇ ಆಗಿದ್ದವು. ಹೀಗಾಗಿ ಇದರಿಂದಲೂ ನಿವೇದಿತಾಗೆ ಹಣ ಬಂದಿತ್ತು. ಈ ಶೋನಿಂದ ನಿವೇದಿತಾ ಗೌಡ ಹೊರ ಬಂದ ಮೇಲೆ ಇನ್ಸ್ಟಾಗ್ರಾಮ್ನಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ರು. ಇಲ್ಲೂ ಖಾಸಗಿ ಬ್ರ್ಯಾಂಡ್ಗಳ ಪ್ರಚಾರಕ್ಕೆ ಇಳಿದ್ರು. ಸಣ್ಣ ಪುಟ್ಟ ಡಿಸೈನರ್ ಅಂಗಡಿಗಳು, ಹೊಸ ಮೇಕಪ್ ಆರ್ಟಿಸ್ಟ್ಗಳು, ಫೋಟೋಗ್ರಾಫರ್ ಜೊತೆ ಕೈ ಜೋಡಿಸಿ ಕೆಲಸ ಮಾಡಿದ್ದ ನಿವೇದಿತಾ ಅಲ್ಲೂ ಆದಾಯ ಬರುವಂತೆ ಮಾಡ್ಕೊಂಡ್ರು. ನೇಮು ಫೇಮು ಇದ್ದ ಕಾರಣ ನಿವೇದಿತಾ ಯೂಟ್ಯೂಬ್ ಚಾನೆಲ್ ಕೂಡ ಶುರು ಮಾಡಿದ್ರು. ಒಂದು ವಿಡಿಯೋವನ್ನ ಸುಮಾರು ಆರು ಲಕ್ಷಕ್ಕೂ ಹೆಚ್ಚು ಜನ ನೋಡ್ತಾ ಇದ್ರೆ ಏನಿಲ್ಲ ಅಂದ್ರೂ ಎಪ್ಪತ್ತೈದು ಸಾವಿರ ರೂಪಾಯಿ ಅಕೌಂಟ್ಗೆ ಬಂದ್ಬೀಳುತ್ತೆ. ನಿವೇದಿತಾ ಮಾಡೋ ಎಲ್ಲ ವಿಡಿಯೋಗಳು ಲಕ್ಷ ಲಕ್ಷ ವ್ಯೂಸ್ ಪಡಿತವೆ. ಹೀಗಾಗಿ ಇಲ್ಲೂ ಕೈ ತುಂಬಾ ಕಾಸು ಬರ್ತಿದೆ. ಆತ್ಮೀಯರೇ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇದ್ದ ರಾಜಾ ರಾಣಿ ಕಪಲ್ಸ್ ರಿಯಾಲಿಟಿ ಶೋನಲ್ಲಿ ನಿವೇದಿತಾ ಮತ್ತು ಚಂದನ್ ಸ್ಪರ್ಧಿಸಿದ್ರು. ಇದು ಡಿವೋರ್ಸ್ ಪಡೆಯುವ ಮುನ್ನ. ಅಲ್ಲಿ ನಿವೇದಿತಾ ರಿಯಾಲಿಟಿ ಶೋ ಮೂಲಕ ತಮ್ಮ ಫಸ್ಟ್ ಆದಾಯ ಪಡೆಯೋದಿಕ್ಕೆ ಶುರು ಮಾಡಿದ್ರು. ಈ ಕಾರ್ಯಕ್ರಮ ಹಿಟ್ಟಾದ ಬೆನ್ನಲ್ಲೇ ಗಿಚ್ಚಿ ಗಿಲಿಗಿಲಿ ಕಾಮಿಡಿ ಶೋ ಕೂಡ ಒಪ್ಕೊಂಡ್ರು. ನಿವೇದಿತಾ ಪೆದ್ದು ಪೆದ್ದು ಮಾತು ಜನರಿಗೆ ಇಷ್ಟ ಆಗಿ ಅವರಿಗೆ ಎರಡನೇ ಸ್ಥಾನ ಕೊಟ್ಟು ದೊಡ್ಡ ಮೊತ್ತವನ್ನ ಕೊಟ್ಟು ಕಳಿಸಿದ್ರು. ಆತ್ಮೀಯರೇ, ನಿವೇದಿತಾಗೆ ಅವರ ಕೂದಲುಗಳೇ ಹೈಲೈಟ್. ತುಂಬಾನೇ ದಪ್ಪ ಮತ್ತು ಲಾಂಗ್ ಹೇರ್ ಇವರದ್ದು. ಇದೇ ಕಾರಣಕ್ಕೆ ಹಲವು ಹೇರ್ ಆಯಿಲ್ ಜಾಹೀರಾತುಗಳ ಜೊತೆಗೆ ಕಾಂಟ್ರಾಕ್ಟ್ ಮಾಡಿಕೊಂಡಿದ್ದಾರೆ. ಇತ್ತೀಚೆಗೆ ಆಭರಣ ಮತ್ತು ಸೀರೆ ಅಂಗಡಿಗಳ ಜಾಹೀರಾತಿನಲ್ಲೂ ಮಿಂಚ್ತಾ ಇದ್ದಾರೆ. ಅಷ್ಟೇ ಯಾಕೆ, ಕಲರ್ಸ್ ಕನ್ನಡದ ಅನುಬಂಧ ಅವಾರ್ಡ್ ಕಾರ್ಯಕ್ರಮದ ಫ್ರೀ ಈವೆಂಟ್ ನಿರೂಪಕಿಯಾಗಿ ಕಾಣಿಸಿಕೊಂಡಿದ್ರು. ಹೀಗೆ ತಮಗೆ ಆದಾಯ ಬರೋದಿಕ್ಕೆ ಹಲವು ಮೂಲಗಳನ್ನ ಹುಡ್ಕೊಂಡಿರೋ ನಿವೇದಿತಾ ತಿಂಗಳಿಗೆ ಎಷ್ಟು ಹಣ ಗಳಿಸ್ತಾ ಇರಬಹುದು ಅನ್ನೋದನ್ನ ನೀವೇ ಊಹೆ ಮಾಡ್ಕೊಳ್ಳಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.